ಎಲ್ಲರಿಗೂ Vachanagalu with mugulunage ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ಶೂನ್ಯ ಪೀಠಾಧ್ಯಕ್ಷರಾದ ಅಲ್ಲಮ ಪ್ರಭುದೇವರ ವಚನ ಹಾಗೂ ಅವರ ಭಾವಾರ್ಥವನ್ನು ತಿಳಿಯೋಣ. ಈ ವಚನದಲ್ಲಿ ಪ್ರಭುದೇವರು ಶರಣಾಗತಿಯ ಭಾವವು ನಮ್ಮಲ್ಲಿ ಇರಬೇಕು ಅಂತ ತಿಳಿಸ್ಕೊಡ್ತಾ ಇದ್ದಾರೆ. ವಚನವು ಹೀಗಿದೆ: ಅಕ್ಷರ ಬಲ್ಲೆವೆಂದು ಅಕ್ಷರ ಬಲ್ಲೆವೆಂದು ಅಹಂಕಾರವೆಡೆಗೊಂಡು ಲೆಕ್ಕಗೊಳ್ಳರಯ್ಯ, ಅಕ್ಷರವ ಬಲ್ಲೆವೆಂದು ಅಹಂಕಾರವೆಡೆಗೊಂಡು ಲೆಕ್ಕಗೊಳ್ಳರಯ್ಯ, ಗುರು ಹಿರಿಯರು ತೋರಿದ ಉಪದೇಶದಿಂದ ವಾಗದ್ವೈತವ ಕಲಿತು ವಾದಿಪರಲ್ಲದೆ ಹಾಗೂ ಹೋಗೆಂಬುದನರಿಯರು, ಭಕ್ತಿಯ ನರಿಯರು, ಯುಕ್ತಿಯ ನರಿಯರು, ಮುಕ್ತಿಯ ನರಿಯರು, ಮತ್ತು ವಾದ ಕೇಳಿಸುವರು ಹೋದರು ಗುಹೇಶ್ವರ ಸೆಲೆಗೊಂಡ ಮಾರಿಂಗೆ. ಅಕ್ಷರವ ಬಲ್ಲೆವೆಂದು ಅಹಂಕಾರವೆಡೆಗೊಂಡು ಲೆಕ್ಕಗೊಳ್ಳರಯ್ಯ, ಗುರು ಹಿರಿಯರು ತೋರಿದ ಉಪದೇಶದಿಂದ ವಾಗದ್ವೈತವ ಕಲಿತು ವಾದಿಪರಲ್ಲದೆ ಹಾಗೂ ಹೋಗೆಂಬುದನರಿಯರು, ಭಕ್ತಿಯ ನರಿಯರು, ಯುಕ್ತಿಯ ನರಿಯರು, ಮುಕ್ತಿಯ ನರಿಯರು, ಮತ್ತು ವಾದ ಕೇಳಿಸುವವರು ಗುಹೇಶ್ವರ ಸೆಲೆಗೊಂಡ ಮಾರಿಂಗೆ. ಅಂದರೆ ಹಿಂದೆ ಆಗಿ ಹೋದಂತಹ ಒಂದು ದಾರ್ಶನಿಕರು ಬರೆದಂತಹ ಸಾಹಿತ್ಯವನ್ನು ಅರಿದು ಕುಡಿದು ಪಂಡಿತರಾಗಿ ಇತರರೊಡನೆ ವಾದ ಮಾಡುವವರನ್ನು ನಾವು ಕಾಣಬಹುದು. ವಾದದಿಂದಲೇ ಅವರು ಎಲ್ಲರನ್ನೂ ಎಲ್ಲವನ್ನೂ ಜಯಿಸಬಹುದು ಎಂದು ತಿಳಿದಿರುತ್ತಾರೆ. ಪುಸ್ತಕ ಜ್ಞಾನದ ಹೊರತಾಗಿ ಮತ್ತೇನೂ ಇವರಿಗೆ ತಿಳಿದಿರುವುದಿಲ್ಲ. ಹಿಂದಿನ ದಾರ್ಶನಿಕರು, ಶರಣರು ಸಾಹಿತ್ಯವನ್ನು ಕೇವಲ ಶಬ್ದ ಮನರಂಜನೆಗಾಗಿ ರಚಿಸಿರುವುದಿಲ್ಲ. ತಾವು ಕಂಡ ಅನುಭವವನ್ನು ಸಾಹಿತ್ಯದಲ್ಲಿ ಹಿಡಿದಿರುತ್ತಾರೆ. ಅವರಿಗೆ ಜೀವನದ ಎಲ್ಲ ಅನುಭವವಾಗಿರುತ್ತದೆ. ಹಾಗಾಗಿ ಅವರ ಸಾಹಿತ್ಯಕ್ಕೆ ಅಷ್ಟೊಂದು ತೂಕವಿರುತ್ತದೆ. ಆದರೆ ಇವರಿಗೂ ಅವ್ಯಾವ ಅನುಭವ ಇರುವುದಿಲ್ಲ. ಹೇಗೆ ಭಕ್ತಿ ಮಾಡಬೇಕು ಎನ್ನುವ ರೀತಿ ತಿಳಿದಿರುವುದಿಲ್ಲ. ದೇವನನ್ನು ಒಲಿಸಿಕೊಳ್ಳುವ ಮಾರ್ಗವೂ ತಿಳಿದಿರುವುದಿಲ್ಲ. ಆಧ್ಯಾತ್ಮಿಕದ ಪರಮೋನ್ನತ ಗುರಿಯಾದ ಜೀವನ್ಮುಕ್ತಿಯನ್ನು ಪಡೆಯುವುದು ಹೇಗೆ ತಿಳಿದಿರುವುದಿಲ್ಲ. ವಾದ ಮಾಡುತ್ತಲೇ ಇರುತ್ತಾರೆ. ಇಂತಹವರಿಗೆ ಏನೆಂದು ಹೇಳಬೇಕು? ಇವರು ವಾದ ಮಾಡುತ್ತಾ ವ್ರತ ಸಮಯವನ್ನು ಹಾಳು ಮಾಡಿಕೊಳ್ತಿರ್ತಾರೆ ಅಷ್ಟೆ. ಅಕ್ಷರವ ಬಲ್ಲೆವೆಂದು ಅಹಂಕಾರವೆಡೆಗೊಂಡು ಲೆಕ್ಕಗೊಳ್ಳರಯ್ಯ, ಗುರು ಹಿರಿಯರು ತೋರಿದ ಉಪದೇಶದಿಂದ ವಾಗದ್ವೈತವ ಕಲಿತು ವಾದಿಪರಲ್ಲದೆ ಹಾಗೂ ಹೋಗೆಂಬುದನರಿಯರು, ಭಕ್ತಿಯ ನರಿಯರು, ಯುಕ್ತಿಯ ನರಿಯರು, ಮುಕ್ತಿಯ ನರಿಯರು, ಮತ್ತು ವಾದ ಕೇಳಿಸುವರು ಹೋದರು ಗುಹೇಶ್ವರ ಸೆಲೆಗೊಂಡ ಮಾರಿಂಗೆ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಎಲ್ಲರಿಗೂ ಕೂಡ ಶರಣು ಶರಣಾರ್ಥಿಗಳು.